ನನ್ನ wife starting when she told, ನಿಮ್ಗೆ ಎಷ್ಟು ಅದ್ಭುತ ಕ್ಯಾರೆಕ್ಟರ್ ಆರ್ಟಿಸ್ಟ್ ನೀವು, ನಿಮ್ಗೆ ಯಾಕೆ ಬೇಕಿತ್ತು ರೊಮ್ಯಾಂಟಿಕ್ ಸಾಂಗ್ ಎಲ್ಲ ಅಂದಿದ್ದು ಇದೆ.
ಡ್ಯೂಟಿ ಟೈಮಲ್ಲಿ ಈ ಕ್ಯೂಟಿ ನೆನಪಿಗೆ ಬಂದ್ಲು.
ದೊಡ್ಡ ನಮಸ್ಕಾರ.
ರವಿ ಮಾಮನ್ನೇ ಮೀರ್ಸೋ ತರದ್ದೆಲ್ಲ ರೊಮ್ಯಾನ್ಸ್ ಮಾಡ್ತಾ ಇದೆಯಾ ನೀನು ಅಂತೆಲ್ಲ.
ಶುರು ಮಾಡು ಬಾ.
ಬಟ್ ಅಲ್ಲಿ ಮಾಡಿದ್ದಕ್ಕೂ ನೋಡಿದ್ದಕ್ಕೂ ತುಂಬಾ ಚೆನ್ನಾಗಿ ಬಂದಿದೆ ಸಾಂಗ್, ಇಷ್ಟ ಆಯ್ತು. ಮನೆಯಲ್ಲಿ ಫ್ರೆಂಡ್ಸ್ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಎಲ್ರಿಗೂ ಸರ್ಪ್ರೈಸ್ ಅಂದ್ರೆ ಪ್ರಮೋದ್ ಸರ್.
ಸರ್, ಪೊಲೀಸ್ ಸ್ಟೇಷನ್ಗೆ ಬಾಂಬ್ ಹಾಕ್ಬಿಟ್ಟಿದಾರಂತೆ.
ಹೊಡಿರಿ ಚಪ್ಪಾಳೆ.
ಏನೋ ಹೇಳ್ತೀವಲ್ಲ, ಹಿಂತಿರುಗಿ ನೋಡಿದಾಗ ಏನೇನ್ ಮಾಡಿದೀವಿ ಸಿನಿಮಾದಲ್ಲಿ ಅಂತ ನೋಡಿದಾಗ, ಓಕೆ ಇದೊಂದು ಬಾಕ್ಸ್ ಟಿಕ್ ಆಗಿಲ್ವಲ್ಲ, ರೊಮ್ಯಾಂಟಿಕ್ ಆಗಿರ್ಲಿಲ್ವಲ್ಲ ನಾವೆಲ್ಲೋ ಅಂತ ಅನ್ನಿಸ್ಬಾರ್ದು. ಸೊ ನಮಗೂ ನಾವು ನನಗೂ ನಾನು ನೋಡ್ಕೋಬೇಕಿತ್ತು, ಹೆಂಗ್ ಕಾಣ್ತೀನಿ, how can I present myself ಅನ್ನೋದಿದೆಯಲ್ಲ.
ಏನ ಮೀನ್ ಹಿಡ್ಕೊ ಬರ್ತಿದ್ದೀರಾ?
ಹೆಂಗೆ ಅಲ್ಲಾಡೋಯ್ತಾ?
ಸ್ಟೇಷನ್ ಕಡೆ ಕಾನ್ಸಂಟ್ರೇಷನ್ ಇಲ್ಲ, ಕೆಲಸ ಮಾಡಕ್ ಇಷ್ಟ ಇಲ್ಲ. ಸೊ ಆ ತರ ಇರುವಂತ ಒಬ್ಬ ಲೇಜಿ ಕಾಪು ಹೇಗೆ ಒಂದು ಕೇಸನ್ನ ಸಾಲ್ವ್ ಮಾಡ್ತಾನೆ ಅನ್ನೋದು.
ಇಲ್ಲಿ ಯಾರನ್ ಯಾರು ಹೀರೋ ಮಾಡಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು ಅಂತ.
ಹಾಯ್ ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ತಸ್ಮಿಯಾ ಬೇಗಂ. ಸೊ ಇಡೀ ವರ್ಷದಲ್ಲಿ ಫೆಬ್ರವರಿ ತಿಂಗಳಂದ್ರೆ ಒಂಥರ ಬ್ಯೂಟಿಫುಲ್ ತಿಂಗಳಂತ ಹೇಳ್ತಾರೆ. ಈ ಒಂದು ತಿಂಗಳಲ್ಲಿ ಒಂದಷ್ಟು ಚಿತ್ರಗಳು ರಿಲೀಸ್ ಆಗಿದೆ, ಜೊತೆಗೆ ಒಂದಷ್ಟು ಚಿತ್ರಗಳು ರಿಲೀಸ್ಗೆ ರೆಡಿ ಇದೆ. ಈ ಒಂದು ಸಾಲಿಗೆ Shabash Bhaddimagne ಚಿತ್ರ ಸೇರುತ್ತೆ. ಸದ್ಯ ಈ ಚಿತ್ರದಲ್ಲಿ ಮುಖ್ಯ ಪಾತ್ರ ನಿರ್ವಹಿಸಿದಂತಹ ನಮ್ಮ ಶೆಟ್ಟರ ಗ್ಯಾಂಗ್ನ ಮುಖ್ಯಸ್ಥರಾದಂತಹ Pramod Shetty ಅವರ ಜೊತೆಗಿದ್ದಾರೆ. ಜೊತೆಗೆ ಈ ಚಿತ್ರದ ನಟಿಯಾದಂತಹ aadya Priya ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ತಡ ಮಾಡೋದು ಬೇಡ, ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ.
So welcome to Filmibeat sir.
Thank you.
Yeah ma'am, ನಿಮಗೆ ನಮಸ್ತೆ. ಸೊ ಹೇಗಿದ್ದೀರಾ ಇಬ್ರು?
ನಾನು ಅದ್ಭುತವಾಗಿದ್ದೀನಿ, ನೀವ್ ಹೇಗಿದ್ದೀರಿ?
ಓ, ನಾನು ಸಖತ್ತಾಗಿ ನಿಮ್ಮ ಥರನೇ. ಸರ್, ಈ ಚಿತ್ರದ ಒಂದು ಟೈಟಲ್ ತುಂಬ ಡಿಫ್ರೆಂಟ್ ಆಗಿದೆ. ಸೊ ಇದನ್ನ ನೆಗೆಟಿವ್ ಅಂತ ಹೇಳ್
ಇಲ್ಲ, ಅದನ್ನ ನೀವು ಬರೀ ಬಡ್ಡಿ ಮಗನೆ ಅಂತ ತಗೊಂಡ್ರೆ ಅದನ್ನ ಬೈಗುಳ ಅಂತ ಹೇಳ್ಬೋದು, ಅಥವಾ ನಾವು ತಮಾಷೆಗೂ ಅದನ್ನ ಬಹಳಷ್ಟು ಯೂಸ್ ಮಾಡ್ತೀವಿ. ಏನೋ ಬಡ್ಡಿ ಮಗನೆ, ಹೆಂಗೋ ಬಡ್ಡಿ ಮಗನೆ, ಅದು ವೆರಿ ವೆರಿ ಕಾಮನ್ ಸ್ಲ್ಯಾಂಗ್ ಥರ ಅದು. ಬಟ್ Shabash Bhaddimagne ಅಂತ ಬಂದಾಗ ಅದು ಹೊಗಳಿಕೆನೆ, ಅದು ಬೆನ್ತಟ್ಟು ಅಂತ ಒಂದು ಯೂಶಲಿ ಆ ಸಲಗೆ ಜೊತೆ ಹೇಳುವಂಥದ್ದು. ಏಯ್ ಏನ Shabash Bhaddimagne, ಚೆನ್ನಾಗಿ ಮಾಡಿದೀಯ.
ಅಂದ್ರೆ ನಮ್ಮ ಆತ್ಮೀಯರು ಯಾರಾದ್ರೂ ಇದ್ರೆ, ಸೊ ನಾವೇನಾದ್ರೂ ಒಂದು ಸಾಧನೆ ಮಾಡಿದಾಗ ಶಭಾಷ್ ಬಡ್ಡಿ ಮಗನೆ ಅಂತ ಹೇಳ್ತಾರೆ. ಸರ್, ಇದೇ ಟೈಟಲ್ ಏನಕ್ಕೆ ಈ ಚಿತ್ರಕ್ಕೆ?
ಅಂದ್ರೆ ಏನೂ ಮಾಡೋಕ್ಕಾಗಲ್ಲ ಇವನ್ ಕೈಲಿ ಅನ್ಕೊಂಡು ಅವ್ನು ಏನಾದರೂ ಮಾಡಿದ್ರೆ ನಿಮ್ಗೊಂದು ಸರ್ಪ್ರೈಸಿಂಗ್ ಎಲಿಮೆಂಟ್ ಇರುತ್ತಲ್ಲ, ಸೊ ಆ ಟೈಮಲ್ಲಿ ಹೇಳುವಂಥ ಮಾತಿದು. ಸೊ ಹಾಗಾಗಿ ಅಂದರೆ ಈ ಸಿನಿಮಾದ ಇಡೀ ಒಟ್ಟಾರೆ ಕತೆ ತೊಗೊಂಡ್ರೆ ಅಥವಾ ಅವನ ಕ್ಯಾರೆಕ್ಟರ್ ಅಂತ ತೊಗೊಂಡ್ರೆ, ಅವನೊಬ್ಬ ವೆರಿ ಲೇಸಿ ಕಾಪ್. ಅವನು ಅಂದರೆ ಡ್ಯೂಟಿ ಮಾಡೋಕ್ಕೆ ಇಷ್ಟ ಇಲ್ಲದೆ ಸೋಂಬೇರಿ ಥರ ಇರುವಂಥ ಒಬ್ಬ ಕಾಪು. ಸೊ ಅಂಥವನು ಅಂದರೆ ಅವ್ನಿಗೆ ರೀಸೆಂಟಾಗಿ ಮದುವೆ ಆಗಿರುತ್ತೆ, ಅವ್ನು ಆ ರೊಮ್ಯಾನ್ಸ್ ಮೂಡಲ್ಲೇ ಇರ್ತಾನೆ, ಬಿಟ್ಟರೆ ಸ್ಟೇಷನ್ ಕಡೆ ಕಾನ್ಸಂಟ್ರೇಷನ್ ಇಲ್ಲ, ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ. ಸೊ ಆ ಥರ ಇರುವಂಥ ಒಬ್ಬ ಲೇಸಿ ಕಾಪು ಹೇಗೆ ಒಂದು ಕೇಸನ್ನು ಸಾಲ್ವ್ ಮಾಡ್ತಾನೆ ಅನ್ನೋದು, ಅಂದರೆ ಅವನ ಲೇಸಿಯೆಸ್ಟ್ ವೇಯಲ್ಲೇ ಅವ್ನು ಹೇಗೆ ಕೇಸನ್ನು ಸಾಲ್ವ್ ಮಾಡ್ತಾನೆ ಅನ್ನೋದು.
ಅಂದ್ರೆ ಅವರಲ್ಲೂ ಒಂದು ಕೆಪಾಸಿಟಿ ಇದೆ.
ಎಕ್ಸಾಕ್ಟ್ಲಿ. ಅಂದರೆ ಅವ್ನು ಪೊಲೀಸ್ ಆಗಿದ್ದಾನೆ, ಅವನೆಲ್ಲ ತಾಕತ್ತಿದೆ, ಬಟ್ ಅವ್ನು ಸಖತ್ ಲೇಸಿ ಇರ್ತಾನೆ. ಆಡಿಯನ್ಸಿಗೂ ಇವನು ಈ ಕೇಸನ್ನು ಕ್ರ್ಯಾಕ್ ಮಾಡಲ್ಲ ಅಂತಾನೆ ಇರ್ತಾರೆ, ಯಾಕಂದ್ರೆ ಅಷ್ಟು ಲೇಸಿ ಫೆಲೋ ಅವನು. ಸೊ ಆ ಥರದವನು ಒಂದು ಕೇಸನ್ನು ಹೇಗೆ ಸಾಲ್ವ್ ಮಾಡ್ತಾನೆ ಅನ್ನೋದನ್ನ ತೋರ್ಸಕ್ಕೆ ಹೊರಟಿರೋಂಥ ಸಿನಿಮಾ. ಸೊ ಎಲ್ಲರೂ ಈಗ ವೆರಿ ಕಾಮನ್ಲಿ ಹೇಳ್ತೀವಿ, ಅವ್ನ ಕೆಲ್ಸಕ್ಕೆ ಬಾರ್ದೇ ಇರೋನ್ ಬಿಟ್ಬಿಡು ಅಂತ. ಸೊ ಆ ಕೆಲ್ಸಕ್ಕೆ ಬಾರ್ದೇ ಇರೋನ್ ಯಾವುದೋ ಒಂದು ಕೆಲಸ ಮಾಡಿದಾಗ ಯಬ್ಬಾ ಶಬಾಷ್ ಕಣೋ ಅಂತೀವಲ್ಲ, ಆ ಥರದ ಒಂದು ಉದ್ಗಾರ ಅದು. ಸೊ ಹಾಗಾಗಿ ಈ ಸಿನಿಮಾಗೆ ತುಂಬ ಆ್ಯಪ್ಟ್ ಆಗಿದೆ ಟೈಟ್ಲು ಅಂತ.
ಸರ್, ಇದು ನಿಮ್ಮ ಜೀವನದಲ್ಲಿ ನಡೆದಿದ್ದಿದೆಯಾ ಈ ಥರ? ಯಾರಾದರೂ ನಿಮ್ಮ ಬಗ್ಗೆ ಆ ಥರ ಅಂದ್ಕೊಂಡು?
ಸುಮಾರು ಸಾರಿ ಹೇಳಿರೋದಿದೆ. ಅಂದರೆ ಯೂಶಲಿ ನಾವು ಹೇಳ್ತೀವಲ್ಲ, ಇದೇ ಈ ಆ್ಯಕ್ಟಿಂಗ್ ಫೀಲ್ಡಿಗೆ ಬಂದಾಗ್ಲೇ, ಇನ್ಫ್ಯಾಕ್ಟ್ ನಮ್ಮ ಅಪ್ಪನೇ ನಾನು theatre ಎಲ್ಲ ಮಾಡಿದಾಗ, ರಂಗಭೂಮಿಗೆ ಬಂದಾಗ, ನನ್ನ PU ಡೇಸಲ್ಲಿ ನೀನು ನಾಟಕ ಮಾಡಂಗಿದ್ರೆ ಮನೆಯಿಂದ ಆಚೆ ಹೋಗು ಅಂದವರು. ಆಫ್ಟರ್ ನಾನು ಸಿನಿಮಾಗಳಿಗೆ ಬಂದು ನನ್ನ ಸಿನಿಮಾಗಳಲ್ಲಿ ನನ್ನ ಜನ ಮೆಚ್ಕೊಂಡ್ಮೇಲೆ ಅದೇ ನಮ್ಮಪ್ಪನೇ ಶಬಾಷ್ ಬಡ್ಡಿ ಮಗನೇ ಅಂದಿರೋದಿದೆ. <laughs> ಸೊ ಹಾಗಾಗಿ ಈ ಥರ ಸುಮಾರಷ್ಟು ಇನ್ಸಿಡೆಂಟ್ಸ್ ಇದೆ. ಆಗತ್ತೆ. ಅಂದರೆ ಆ ಒಂದು ಉದ್ಗಾರ ಅಂತೀವಲ್ಲ, ಅಂದರೆ ಆ ಒಂದು ಎಕ್ಸ್ಪ್ರೆಷನ್ ಇದೆಯಲ್ಲ, ಅದು ಯೂಶಲಿ ಯಾವ್ದಾದ್ರು ಒಂದು ಟಾಸ್ಕ್ನ ನೀವು ಗೆದ್ದಾಗ ಅದು ಬಂದ್ಬಿಡುತ್ತೆ ಯಾರ ಬಾಯಲ್ಲಾದ್ರೂ. ಸೊ ಅನಿಸ್ಕೊಂಡಿದ್ದೀನಿ ಸುಮಾರು.
ಈ ಒಂದು ಆಯ್ಕೆ ಯಾರ್ದಾಗಿತ್ತು ಸರ್, ಈ ಒಂದು ಟೈಟಲ್?
ಟೈಟ್ಲು ಡೈರೆಕ್ಟ್ರೇ ಕೊಟ್ಟಿದ್ದು ಟೈಟ್ಲ್ ಇದು.
ಓಕೆ, ಯಾಕಂದರೆ ಟೈಟಲ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಒಂದು ಸಿನಿಮಾಗೆ.
ಹೌದು ಹೌದು ಹೌದು, ಡೈರೆಕ್ಟ್ರೇ ಕೊಟ್ಟಿದ್ದು. ಇನ್ಫ್ಯಾಕ್ಟ್ ನಾನು ಕೇಳಿದ್ದೆ, ಒಂದು ಸ್ವಲ್ಪ ದಿನ ಟೈಮ್ ಕೊಡಿ, ಟೈಟಲ್ ಬೇಕೋ ಬೇಡೋ ಅಂತ ಡಿಸೈಡ್ ಮಾಡೋಣ, ಯಾಕಂದರೆ ಜನ ಇದನ್ನ ಹೇಗೆ ತಗೋತಾರೆ ಅನ್ನೋದು ಗೊತ್ತಿಲ್ಲ. ನಾವೇನೋ ಕಾಮಿಡಿ ಫಿಲಮ್ ಅಂತ ಹೇಳಕ್ ಹೊರಟಿದ್ದೀವಿ ಕರೆಕ್ಟು, ಬಟ್ ಜನಕ್ಕೆ ಕಾಮಿಡಿ ಅನ್ನೋದು ಗೊತ್ತಾಗೋದೇ ಸಿನಿಮಾ ನೋಡಿದ್ಮೇಲೆ. ಬಟ್ ಅಲ್ಲಿವರೆಗೂ ಬರೀ ಟೈಟಲ್ ಮಾತ್ರ ತಲೆಯಲ್ಲಿರುತ್ತೆ. ಸೊ ಇದು ಬೇಕೋ ಬೇಡವೋ ಬೇಕೋ ಬೇಡವೋ ಅನ್ನೋ ಕನ್ಫ್ಯೂಷನಲ್ಲಿ, ಅಂದರೆ ಒಂದು ಸ್ವಲ್ಪ ದಿನ ಇರಿ ಅಂತ ಹೇಳಿದ್ದೆ ನಾನು. But producer was very strong that ಏ ಇಲ್ಲ ಇಲ್ಲ ಸರ್, ಇದು ಬೇಕೇ ಬೇಕು, ಸಖತ್ತಾಗಿದೆ ಸರ್, ಇದು ಇಡೋಣ ಸರ್, ಇದು ಇಡೋಣ ಸರ್ ಅಂತ. ಸೊ ಪ್ರಕಾಶ್ ಅವರು ತುಂಬ ಫೋರ್ಸಬಲ್ ಆಗಿದ್ರು ಈ ಟೈಟಲ್ ಮೇಲೆ. ಆ್ಯಂಡ್ ಡೈರೆಕ್ಟರ್ ಕೂಡ ಅದೇ ಸರ್ ಆ್ಯಪ್ಟ್ ಆಗಿದೆ ಸರ್, ಯಾರು ಏನು ಅನ್ಕೊಳ್ಳಲ್ಲ, ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದ್ರು. ಸೊ ಓಕೆ ಅಂತ ಹೇಳಿ we all S ಅಂತ ಕೂತ್ವಿ.
ಅದೇ ಎಲ್ಲನೂ ಸೇಮ್ ಇದ್ದಾಗ ಬೇರೆ ಥರ ಯೋಚನೆ ಮಾಡ್ತಾರೆ, ಏನೋ ಒಂಥರ ಡಿಫ್ರೆಂಟ್ ಆಗಿದೆ, ಯೂನಿಕ್ ಆಗಿದೆ ಅಂದಾಗ ಖಂಡಿತವಾಗ್ಲೂ ಕಾನ್ಸಂಟ್ರೇಟ್ ಮಾಡೇ ಮಾಡ್ತಾರೆ.
ಹೌದು, ಎಸ್ ಎಸ್
ಆ್ಯಂಡ್ ಈ ಒಂದು ಟ್ರೈಲರ್ ನೋಡಿದಾಗ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಸರ್.
ಕರೆಕ್ಟೇ ಮಾಡಿದ್ದೀನಿ. ಸುಮಾರು ಜನ ಹೇಳ್ತಾರೆ ಎಲ್ಲ ಬರೀ ಪೊಲೀಸೇ ಮಾಡ್ತಿದ್ಯಲ್ಲ ಯಾಕೆ ಅಂತ. ಸುಮಾರಷ್ಟು ರಿಜೆಕ್ಟ್ ಮಾಡಿರೋದು ಇದೆ, ಒಂದು 30-40 ಸಿನಿಮಾ ನಾನು ರಿಜೆಕ್ಟ್ ಮಾಡಿರೋದು ಇದೆ, ಕಾಪ್ ಆಗಿ ಬಂದಿರೋದು ಮಾಡಲ್ಲ ಅಂತ ಹೇಳಿ. ಯಾಕಂದರೆ ರೆಗ್ಯುಲರ್ ಫಾರ್ಮ್ಯಾಟಲ್ಲಿ ಕಾಪ್ ಆಗಿ ನಿನ್ಗೇನು ಅಲ್ಲಿ ಕೆಲಸ ಇಲ್ಲ, ನೀನೊಬ್ಬ ಇನ್ಸ್ಪೆಕ್ಟ್ರಾಗಿ ಬರಬೇಕು, ಅಲ್ಲಿ ಏನೋ ಕೇಸ್ ಸಾಲ್ವ್ ಮಾಡಬೇಕು, ಹೋಗಬೇಕು ಅನ್ನೋದಿದ್ದಾಗ ಆ ಥರದ ಕ್ಯಾರೆಕ್ಟರ್ಗಳನ್ನ ಸುಮಾರಷ್ಟು ರಿಜೆಕ್ಟ್ ಮಾಡಿದ್ದೀನಿ. ಈ ಥರದ ಕ್ಯಾರೆಕ್ಟರ್ಗಳನ್ನ ಒಪ್ಕೊಳ್ಳೋದಕ್ಕೆ ಕಾರಣ ಏನಾಗುತ್ತೆ ಅಂದರೆ, ಇಲ್ಲಿ ಇವನ್ ಕ್ಯಾರೆಕ್ಟರ್ಗೆ ಒಂದು ಕ್ಯಾರೆಕ್ಟರೈಸೇಷನ್ ಅಂತಿದೆ. ಅಂದರೆ ಅವನಿಗೆ ಏನೋ ಒಂದು ಮಾಡೋಕ್ಕೆ ಸಿಗುವಂಥ ಕ್ಯಾರೆಕ್ಟರ್ ಇದು. ಒಬ್ಬ ಪರ್ಫಾರ್ಮರ್ಗೆ ನೀನು ಇಲ್ಲೇನೋ ಆಟ ಆಡ್ಬೋದು ಗುರು, ಈ ಕ್ಯಾರೆಕ್ಟರ್ನ ಇಟ್ಕೊಂಡು ತುಂಬ ತಮಾಷೆಯಾಗಿ ಏನೋ ಮಾಡ್ಬೋದು, ಅಥವಾ ಒಂದು ಸೀರಿಯಸ್ ಕಾಪ್ ಆದರೆ ನೀನು ಇಲ್ಲಿ ಸ್ಟ್ರಿಕ್ಟ್ ಆಫೀಸರ್ ಥರ ಕಾಣಿಸ್ಕೋಬೋದು, ಇಲ್ಲೇನೋ ಒಂದು ಬೀಯಿಂಗ್ ಅನ್ ಆ್ಯಕ್ಟರ್ ಈ ಕ್ಯಾರೆಕ್ಟರ್ನ ಒಂದು ಮೋಲ್ಡ್ ಮಾಡ್ಬೋದು ಅಂತ ಅನ್ಸುತ್ತಲ್ಲ, ಆ ಥರದ ಕ್ಯಾರೆಕ್ಟರ್ಗಳನ್ನ ಮಾತ್ರ ಒಪ್ಕೊಂಡಿರೋದು. ಸೊ ಹಾಗಾಗಿ ಈ ಸಬ್ಜೆಕ್ಟ್ ಬಂದಾಗಲೂ ಕೂಡ ನನಗೆ ಇದನ್ನು ನಾನು ಟ್ರೈ ಮಾಡಿಲ್ಲ ಇವತ್ತವರೆಗೂ ಅಂತ ಅನಿಸ್ತು. ಅಂದರೆ ಯೂಶ್ವಲಿ ಎಲ್ಲರಿಗೂ ನನಗೆ ಕತೆ ನರೇಟ್ ಮಾಡೋಕ್ಕೆ ಬಂದವ್ರಿಗೆ ಎಲ್ಲರಿಗೂ ನಾನು ಆ ಪ್ರಶ್ನೆ ಕೇಳೇ ಕೇಳ್ತೀನಿ, ಯಾರಿದ್ರದ್ದು ಲೀಡು ಅಂತ. ಯಾಕಂದರೆ ಇದುವರೆಗೂ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಮಾಡ್ಕೊಂಡು ಬಂದಾಗ ಲಾಫಿಂಗ್ ಬುದ್ಧ ಆದಮೇಲಿಂದ ನಾನು lead characters plus supporting characters ಎರಡನ್ನೂ ಪ್ಯಾರಲಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ಇವ್ರು ಯಾವ್ದಕ್ಕೆ ಕತೆ ಹೇಳ್ತಿದ್ದಾರೆ, ಈ ಯಾವ ಸಪೋರ್ಟಿಂಗ್ ಕ್ಯಾರೆಕ್ಟರ್ಗೆ ಹೇಳ್ತಿದಾರಾ, ಲೀಡ್ ಕ್ಯಾರೆಕ್ಟರ್ಗೆ ಹೇಳ್ತಿದಾರಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಯೂಶಲಿ ನಾನು ಯಾರೇ ಬಂದ್ರು ಯಾವ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ನಾನು ಇದರಲ್ಲಿ ಅಂತಲೇ ಕೇಳೋದು. ಸರ್ ನೀವೇ ಲೀಡು ಸರ್ ಅಂತ. ಹೌದಾ, ಹಂಗಾರೆ ಹೇಳಿ, ಫುಲ್ ನರೇಷನ್ ಹೇಳ್ಬಿಡಿ ನನಗೆ ಅಂತ. ಸೊ ಆ ನರೇಷನ್ ಕೇಳಿದಾಗ, ಓ ಈ ಕ್ಯಾರೆಕ್ಟರ್ ಎಲ್ಲೋ ಟ್ರೈ ಮಾಡಿಲ್ವಲ್ಲ ನಾನು, ಮಾಡ್ಬೋದು ಅನ್ಸುತ್ತೆ, ಇದನ್ನು ಟ್ರೈ ಮಾಡಬೇಕು ಅಂತ. ಒಬ್ಬ ಕಲಾವಿದನಾಗಿ ಪ್ರತಿಯೊಂದು ಹಂತದಲ್ಲೂ ಎಲ್ಲ ಪಾತ್ರಗಳನ್ನು ಪ್ರಯತ್ನ ಮಾಡಬೇಕು ಅನ್ನೋದೇ ಒಳಗಡೆ ಇದ್ದಾಗ, ಸೊ ಆಬ್ವಿಯಸ್ಲಿ ರಂಗಭೂಮಿಯಿಂದ ಬಂದಾಗ ನಮ್ಮನ್ನು ರುಬ್ಬಿರೋದೇ ಹಾಗೆ, ಎಲ್ಲ ಪಾತ್ರಗಳನ್ನು ನೀನು ಮಾಡಲೇಬೇಕು ಅನ್ನೋದೇ ನಮ್ಗೆ ಧ್ಯೇಯ ಆಗಿರುತ್ತೆ. ಸೊ ಆ ಥರದಲ್ಲಿ this character suits.
Okay, ಪ್ರತಿಯೊಬ್ಬರು ಆರ್ಟಿಸ್ಟ್ ಕೂಡ ಅಷ್ಟೇ ಒಂದು ಕ್ಯಾರೆಕ್ಟರ್ ಚೂಸ್ ಮಾಡಬೇಕಾದ್ರೆ ಅದರಲ್ಲಿ ಎಷ್ಟು ಚಾಲೆಂಜ್ ಇದೆ ಅಂತ ನೋಡ್ತಾರೆ.
ಹೌದು
ಬಟ್ ನಿಮ್ಮನ್ನು ನಾವು ಇದಕ್ಕಿಂತ ಮುಂಚೆ ಕಾಕಿ ತೊಟ್ಟಿರೋದಂತ ನಾವು ನೋಡಿದ್ದೀವಿ.
ಹೌದು.
ಸೊ ತಿರ್ಗಾ ಕಾಕಿ ತೊಡ್ಬೇಕಲ್ವಾ ಅಂತ ಒಂದು ಯೋಚನೆ ಬಂದಿಲ್ವಾ?
ಇಲ್ಲ, ಅದೇ ಹೇಳದ್ನಲ್ಲ, ಒಂದು 25-30 ಸಿನಿಮಾ ಏನು ಮಾಡಿದ್ದೀನಲ್ಲ, ಅದರಲ್ಲಿ ಕಾಕಿ ತೊಟ್ಟಿದ್ದೀನಲ್ಲ, ಆ ಎಲ್ಲ ಸಿನಿಮಾಗಳಲ್ಲೂ ಕ್ಯಾರೆಕ್ಟರ್ನ ಡಿಫ್ರೆಂಟಾಗಿ ಇಟ್ಟಿದ್ದೀನಿ. ಅಂದರೆ ಎಲ್ಲ ಸಿನಿಮಾದಲ್ಲೂ ಒಂದೇ ಪ್ಯಾಟ್ರನ್ನಿನ ಪೊಲೀಸ್ ಆಫೀಸರ್ ಎಲ್ಲೂ ಮಾಡಿಲ್ಲ. ಕೆಲವೊಂದಷ್ಟು ಫ್ರೆಂಡ್ಶಿಪ್ಗೋಸ್ಕರ ಮಾಡಿರುವಂಥ ಹೊರಗಡೆ ಸಿನಿಮಾಗಳಿರ್ಬೋದು, ಅಲ್ಲಿ ಪೊಲೀಸಾಗಿ ಕಾಣಿಸ್ಕೊಂಡಾಗ ಎಸ್ ವೆರಿ ಕಾಮನ್ ಪೊಲೀಸ್, ಇದರಲ್ಲಿ ಏನು ಮಾಡೋಕ್ಕಿಲ್ಲ ಅಂತ ಗೊತ್ತಿದ್ರೂ ಕೂಡ ಮಾಡಿರ್ತೀವಿ, ಯಾಕಂದರೆ ಸ್ನೇಹಕ್ಕೋಸ್ಕರ. ಕೆಲವೊಂದು ಪಾತ್ರಗಳಿರುತ್ತೆ ನಿಮಗೆ, ಅಂದರೆ ಒಂದು ಸ್ವಲ್ಪ ವೈಡ್ ಸ್ಟ್ರೀಮಲ್ಲಿ ಬರುವಂಥದ್ದು, ನೀವು ಬೆಲ್ ಬಾಟಮ್ ಇರ್ಬೋದು, ಹರಿಕತೆ ಅಲ್ಲ ಗಿರಿಕತೆ ಇರ್ಬೋದು, ಅಥವಾ ದೃಶ್ಯ 2 ಇರ್ಬೋದು. ಇಲ್ಲೆಲ್ಲ ಕಡೆನೂ ನಿಮ್ಗೇನೋ ಪ್ಲೇ ಮಾಡೋಕ್ಕೆ ಸಿಗುತ್ತೆ ಆ ಕ್ಯಾರೆಕ್ಟರ್ ಜೊತೆ. ಆ ಪ್ಲೇ ಮಾಡೋಕ್ಕೆ ಸಿಗೋ ಕ್ಯಾರೆಕ್ಟರ್ನ ಒಪ್ಕೋತಾ ಹೋಗ್ತೀನಿ. ಅಲ್ಲಿ ಏನೂ ಪ್ಲೇ ಮಾಡೋಕ್ಕಿಲ್ಲ ಅಂದರೆ ರಿಜೆಕ್ಟ್ ಮಾಡ್ತೀನಿ, which is very common ಒಬ್ಬ ಆ್ಯಕ್ಟ್ರಾಗಿ ನಾವು ತಗೋಬೇಕಾಗಿರೋ ಡಿಸಿಷನ್. ಸೊ ನಾನೇ ಬೇಕು ಅಂತ ಇಲ್ಲ ಈ ಪಾತ್ರಕ್ಕೆ ಅಂತ ಯಾವಾಗ ಅನ್ಸುತ್ತೆ ಅದನ್ನು ರಿಜೆಕ್ಟ್ ಮಾಡ್ತೀವಿ. ಇಲ್ಲ ಇದಕ್ಕೆ ನಾನು ಬೇಕು ಅಥವಾ ನನಗೆ ಈ ಕ್ಯಾರೆಕ್ಟರ್ ಬೇಕು ಅಂತ ಅನ್ನಿಸ್ದಾಗ ನಾವು ಒಪ್ಕೊಂಡಿರ್ತೀವಿ.
ಆ್ಯಂಡ್ ಮ್ಯಾಮ್, ನಿಮಗೆ ಸೊ ನಿಮ್ಮ ಒಂದು ಮೊದಲು ರಿಲೀಸ್ ಆಗ್ತಾ ಇರುವಂತಹ ಚಿತ್ರ ಇದು, ಜೊತೆಗೆ ನಿಮ್ಮ ಒಂದು ನಟನೆ ಹಿನ್ನೆಲೆ ಬಗ್ಗೆ ಹೇಳೋದಾದರೆ?
ಸಿನಿಮಾ ಮಾಡಬೇಕು ಅಂತ ಆ್ಯಕ್ಚುಲಿ ನನ್ನ ಸಿನಿಮಾಗಳು ಬಂದು ಒಂದು ಆಕ್ಸಿಡೆಂಟಲ್ಲಾಗಿ ಸಿಕ್ಕಿದ್ದು ಸಿನಿಮಾ, ಫಸ್ಟ್ ಸಿನಿಮಾ. ಸೊ ಅದನ್ನ ಮಾಡ್ತಾ ಮಾಡ್ತಾ ಹಾಗೆ ಅದು ಒಂದು 5-6 ಸಿನಿಮಾ ಅಂತ ಕಂಟಿನ್ಯೂ ಆಗೋಯ್ತು. ಆದರೆ ಫಸ್ಟ್ ರಿಲೀಸ್ ಆಗ್ತಿದ್ದೆ ನಮ್ಮ Shabash Bhaddimagne.
ಓಕೆ, ಆ್ಯಂಡ್ ನಿಮ್ಮ ಒಂದು ಪಾತ್ರದ ಬಗ್ಗೆ ಹೇಳಬೇಕಾದ್ರೆ?
ಸರ್ ಹೇಳ್ದಂಗೆ ನಾನು ಅವ್ರ ಪೊಲೀಸ್ ಅವ್ರ ವೈಫ್ ಕ್ಯಾರೆಕ್ಟ್ರ್ ಮಾಡ್ತಿರೋದು ನಾನು. ಸೊ ನಂದು ಹೆಂಗಿರುತ್ತೆ ಅಂದರೆ, ನಂಗೆ ಸ್ವಲ್ಪ ನಾಚಿಕೆ ಸ್ವಭಾವ. ಸರ್ ಏನು ಹೇಳಿ ಸರ್?
<laughs>
ಯಾಕೆ ಹೇಳ್ಬಾರ್ದಂತ ಏನಾದರೂ ಹೇಳಿದಾರೆ?
ಇಲ್ಲ ಇಲ್ಲ, ನಾನೇನು ಹೇಳಿಲ್ಲ.
ಇಲ್ಲ ಇಲ್ಲ ಸರ್, ಕ್ಯಾರೆಕ್ಟರ್ ಬಗ್ಗೆ ಹೇಳಿದೆ.
<laughs> ಅದೇ ಹೊಸದಾಗಿ ಮದುವೆ ಆಗಿ ಬಂದಿರೋ ಹೆಣ್ಮಗು ಹೆಂಗಿರತ್ತೆ ಆ ಥರದ್ದು ಒಂದು ಪಾತ್ರ ಅವ್ರದ್ದು, ನಾಚಿಕೆ ಸ್ವಭಾವ ಇಟ್ಕೊಂಡಿರೋ.
ಇಲ್ಲೂ ಕೂಡ ಗೊತ್ತಾಗ್ತಿದೆ.
ಇಲ್ಲ ಇಲ್ಲ, ನಿಜವಾಗ್ಲೂ ನಾಚಿಕೆ ಎಲ್ಲ ಇಲ್ಲ. ಬಟ್ ಸಿನಿಮಾದಲ್ಲಿ ಅದರಲ್ಲಿ ಒಂದು 2 ಶೇಡ್ ಬರುತ್ತೆ. ಒಂದು ಸಾಂಗ್ಸಲ್ಲಿ ನೀವೆಲ್ಲ ಆಗಲೇ ನೋಡಿದ್ದೀರಾ ಅಂತ ಅನ್ಕೋತೀನಿ. ಸೊ ಅದು ಪಾಶ್ ಲುಕ್ಕು, ಅದು ಬಿಟ್ಟರೆ ಈ ಲುಕ್ಕು. ಬಟ್ ನನಗೆ ತುಂಬ ಇಷ್ಟ ಆಗಿರೋ ಲುಕ್ ಅಂದರೆ ಈ ಹಳ್ಳಿ ಗೆಟಪ್ಪಲ್ಲಿ ಇದ್ನಲ್ಲ, ಸ್ಯಾರೀಸ್ ಮತ್ತು ಆ ಹೇರ್ ಸ್ಟೈಲು, ಆ ಬಿಂದಿ, ಅದು ತುಂಬ ಇಷ್ಟ ಆಯಿತು ನನಗೆ. ಆ್ಯಕ್ಚುಲಿ ಇಷ್ಟ ಆಯಿತು.
ಸ್ಟಾರ್ಟಿಂಗ್ ನನಗೆ ರಾಜಶೇಖರ್ ಸರ್ ಹೇಳಿದಾಗ ಅವ್ರು ಹೇಳಿದ್ದೆ ಬೇರೆ ಥರ ಇತ್ತು. ತುಂಬ ಹಳ್ಳಿ, ತುಂಬ ಹಿಂದೆ ಇರುತ್ತೆ, ಸ್ಯಾರಿ ಎಲ್ಲ ಹಿಂಗಿರುತ್ತೆ, ರೆಟ್ರೋ ಸ್ಟೈಲಲ್ಲಿರುತ್ತೆ ಅಂತ ಎಲ್ಲ ಹೇಳ್ತಿದ್ರಲ್ಲ, ನಾನೇನೋ ಬೇರೆ, ನನ್ನ ಇಮ್ಯಾಜಿನೇಷನ್ನೇ ಬೇರೆ ಇತ್ತು. ಬಟ್ ನಾನು ನಿಜವಾಗ್ಲೂ ರೆಡಿಯಾಗಿ ನೋಡಿದಾಗ ನಂಗೆ ತುಂಬ ಇಷ್ಟ ಆಗ್ತಿತ್ತು ನನ್ನ ಲುಕ್ ನನಗೆ.
ಆ್ಯಂಡ್ ಆ ಪಾತ್ರಕ್ಕೋಸ್ಕರ ನೀವು ಎಷ್ಟು ತಯಾರಿ ಮಾಡಿದ್ದೀರಾ?
ತಯಾರಿ ಅಂತ ಏನೂ ಮಾಡಿಲ್ಲ, ಬಟ್ ಒಂದೆರಡು ದಿನ ತುಂಬ ಎದುರ್ಕೊಂಡಿದ್ದಿದೆ ಸರ್ ಜೊತೆ ಆ್ಯಕ್ಟ್ ಮಾಡೋಕ್ಕೆ. ಓ, ನಾನು ಏನಾದರೂ ತಪ್ಪು ಮಾಡಿಬಿಟ್ರೆ ಸರ್ ಏನಾದರೂ ಅನ್ಕೊಬಿಡ್ತಾರೆ, ನಂಗೆ ದೊಡ್ಡ ಟಾಸ್ಕ್ ಅಂತ ಇದ್ದಿದ್ದೇ ಸರ್ ನಮ್ಮ ಸಿನಿಮಾದಲ್ಲಿ. ಸೊ ತುಂಬ ನಾನು ಬೇರೆ ಸಿನಿಮಾ ಎಲ್ಲ ಮಾಡಿದಾಗ ನನಗೆ ಅಷ್ಟು ಭಯ ಇರ್ತಾ ಇರಲಿಲ್ಲ, ಬಟ್ ಸರ್ ನೋಡಿದಾಗ ಯಾಕೋ ಸ್ಟಾರ್ಟಿಂಗ್ ಸಿಕ್ಕಾಪಟ್ಟೆ ಎದುರು ಬಿಟ್ಟಿದ್ದೆ ನಾನು. ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಯ್ತು ಆಮೇಲೆ.
ಆ್ಯಂಡ್ ಸರ್, ಈ ಚಿತ್ರದಲ್ಲಿ ನಿಮ್ಮ ಟೀಮ್ ಬಗ್ಗೆ ಹೇಳೋದಾದರೆ ಯಾವ ರೀತಿಯಾಗಿತ್ತು?
ಅಣ್ಜಿ ಅಂದರೆ ತುಂಬ ಎಲ್ಲರೂ ಎಕ್ಸ್ಪೀರಿಯನ್ಸ್ಡ್ ಪೀಪಲ್. ಮೋಸ್ಟ್ಲಿ ನಾನೊಬ್ಬನೇ ಹೊಸಬ ಅನ್ಸುತ್ತೆ ಇಲ್ಲಿ. ಯಾಕೆಂದರೆ ನೀವು ಆರ್ಟಿಸ್ಟ್ಗಳನ್ನೂ ನೋಡ್ಬೋದು, ಕೆಲವೊಂದು ಇಬ್ಬರು ಅಷ್ಟೇ ಹೊಸಬ್ರು ಬಿಟ್ಟರೆ ನಿಮಗೆ ಎಲ್ಲ ಎಕ್ಸ್ಪೀರಿಯನ್ಸ್ ಟೀಮ್. ಕ್ಯಾಮ್ರಾಮನ್ ಅಣ್ಜಿ ನಾಗರಾಜ್ ಅವರು ಏನಿಲ್ಲ ಅಂದರೂ ಒಂದು 60-70 ಸಿನಿಮಾ ಮೇಲೆ ಮಾಡಿರೋವಂಥವ್ರು ಅವರು. ನಮ್ಮ ಯಾರು ಡೈರೆಕ್ಟರ್ ರಾಜಶೇಖರು ಸುಮಾರಷ್ಟು ಸಿನಿಮಾಗೆ ರೈಟರ್ ಆಗಿ, ಕೋ ಡೈರೆಕ್ಟರ್ ಆಗಿ ಕೆಲಸ ಮಾಡಿ ಇಂಡಸ್ಟ್ರಿಯ ಹಲವಾರು ಭಾಗಗಳಲ್ಲಿ ಸುಮಾರು ಒಂದು 20 ವರ್ಷಗಳಿಂದ ಅವರು ತೊಡಗಿಸ್ಕೊಂಡವರು. ಈಗ ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ದಾರೆ ಅಷ್ಟೇ, ಮೀನ್ಸ್ ರೈಟಿಂಗ್ ಮಾಡಿ ಡೈರೆಕ್ಟ್ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೂ ಇಂಡಸ್ಟ್ರಿಯಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇರುವಂಥವ್ರು. ಪ್ರೊಡ್ಯೂಸರ್ ಕೂಡ ಪ್ರಕಾಶ್ ಇಂಡಸ್ಟ್ರಿಯಲ್ಲೇ ಪ್ರೊಡಕ್ಷನ್ಗಳನ್ನ ಹ್ಯಾಂಡಲ್ ಮಾಡಿಕೊಂಡು ಅವರೇ ಪ್ರೊಡ್ಯೂಸ್ ಮಾಡಿಕೊಂಡು ಬಂದಂಥವ್ರು. ಸೊ ಹಾಗಾಗಿ ಅವ್ರಿಗೂ ಕೂಡ ಎಕ್ಸ್ಪೀರಿಯನ್ಸ್ ಇದೆ. ಸೊ ಆ ಎಕ್ಸ್ಪೀರಿಯನ್ಸ್ಡ್ ಟೀಮ್ ಎಲ್ಲ ಬಂದು ನಮ್ಮ ಹತ್ರ ನೀವು ಈ ಸಿನಿಮಾನ ಮಾಡಬೇಕು ಅಂತ ಕೇಳಿದಾಗ it was like surprising. Usually ನಮಗೆಲ್ಲ ಹೊಸಬರೇ ಬರ್ತಿರ್ತಾರೆ. ಹೊಸಬರು ಬಂದು ಸರ್ ಇದನ್ನು ಮಾಡೋಣ, ಹಿಂಗೆ ಮಾಡೋಣ, ಹಿಂಗೆ ಮಾಡೋಣ, ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತೆಲ್ಲ ಕೇಳ್ತಿರ್ತಾರೆ. ಸೊ ನಾವು ಅದಕ್ಕೆ ಕೆಲವೊಂದನ್ನು ಒಪ್ಕೋತೀವಿ, ಕೆಲವೊಂದನ್ನು ಒಪ್ಕೊಳ್ಳೋಕ್ಕಾಗಲ್ಲ. ಬಟ್ ಇದೊಂದು ಎಕ್ಸ್ಪೀರಿಯನ್ಸ್ ಟೀಮೇ ಬಂದು ಎಲ್ಲರೂ ಎಕ್ಸ್ಪೀರಿಯನ್ಸ್ಡ್ ಇರೋರೇ ಬಂದು ನೀವೆಲ್ಲ ಸಿನಿಮಾ ಮಾಡೋಣ ಬನ್ನಿ ಅಂತಂದಾಗ it was a nice experience. ಅಂದರೆ ನಾನು ಹೇಳದ್ನಲ್ಲ, ಮೋಸ್ಟ್ಲಿ ನಾನು ಇಲ್ಲಿ ಹೊಸಬ, ಮಿಕ್ಕಿದ್ದವರೆಲ್ಲರೂ ಹಳಬರು ಅಂತ. ನೀವು ಪೋಸ್ಟ್ರಲ್ಲೂ ನೋಡ್ಬೋದು, ಮಿತ್ರ ಅವರಾಗಿರ್ಬೋದು, ಪ್ರಕಾಶ್ ತುಮಿನಾಡು, ಮೂಗ್ ಸುರೇಶ್ ಅವರು, ಅದ್ಭುತ ಕ್ಯಾರೆಕ್ಟರ್ಗಳು. ಅಂದರೆ ಒಂದೊಂದು ಕ್ಯಾರೆಕ್ಟರ್ಗಳು ಬಂದಾಗ ನಿಮಗೆ ಅದನ್ನು ನಗ್ಸೋ ಪ್ರಯತ್ನನೇ ಮಾಡುತ್ತೆ. ಆ್ಯಂಡ್ ಆಡಿಯನ್ಸ್ಗೆ ಯೂಶಲಿ ಹೇಳ್ತಾರೆ what is the take back of the film ಅಂತ. ಸೊ ಈ ಸಿನಿಮಾ ಆದರೆ ನಿಮ್ಗೆ ಕಂಪ್ಲೀಟ್ಲಿ ಎಂಟರ್ಟೈನ್ಮೆಂಟ್ ಬಿಟ್ಟರೆ ಬೇರೆ ಏನೂ ಅಲ್ಲ. ನಾವಿಲ್ಲೇನು ಬುದ್ಧಿವಾದ ಹೇಳಕ್ ಹೊರಟಿಲ್ಲ. Any films what we do, ಕ್ಲೈಮ್ಯಾಕ್ಸಲ್ಲಿ ಏನೋ ಒಂದು ಇನ್ಫಾರ್ಮೇಷನ್ ಕೊಡೋಕೆ ಹೋಗ್ತೀವಿ, ಇಲ್ಲ ಆ ಥರದ್ದು ಏನೂ ಇನ್ಫಾರ್ಮೇಷನ್ ಇಲ್ಲ. ಔಟ್ ಆ್ಯಂಡ್ ಔಟ್ ಕಾಮಿಡಿ, ಶುರುವಿಂದ ಕೊನೆ ತನಕ ನಗಾಡ್ತಾ ಇರ್ಬೋದು ಅನ್ನೋದು.
ಓಕೆ. ಆ್ಯಂಡ್ ಈ ಚಿತ್ರ ಮುಹೂರ್ತ 2 ಇಯರ್ಸ್ ಬ್ಯಾಕೇ ಆಗಿತ್ತು, ಅಜಯ್ ಅವರು ಬಂದಿದ್ದರು.
ಹೌದು ಹೌದು,
ಬಟ್ ಇಷ್ಟೊಂದು ಡಿಲೇ ಆಗೋಕ್ಕೆ ಏನು ಕಾರಣ?
ಸುಮಾರಷ್ಟು ಇನ್ಸಿಡೆಂಟ್ಸ್ ಇದೆ. ಅಂದರೆ ಕೆಲವು ಕಡೆ ಡೇಟ್ ಕ್ಲ್ಯಾಶ್ಗಳಾಗಿರ್ಬೋದು, ಕೆಲವು ಕಡೆ ನಮಗೆ ಎನಿವೇ ರಿಲೀಸ್ ಮಾಡೋಕ್ಕಾಗಲ್ಲ, ಯಾಕೆ ಸುಮ್ಮನೆ ಅರ್ಜೆಂಟ್ ಮಾಡೋದು ಅಂತ. ಅಂದರೆ ಈ ಸೀಸನ್ ಆಫ್ IPL ಇರ್ಬೋದು, ಅಥವಾ ನಿಮಗೆ ಎಕ್ಸಾಮ್ಸ್ ಇರ್ಬೋದು ಮಕ್ಕಳದು, ಅದಾದಮೇಲೆ ಮಳೆಗಾಲ ಇರ್ಬೋದು. ಈ ಸೀಸನ್ಗಳಲ್ಲಿ ಎನಿವೇ ರಿಲೀಸ್ ಮಾಡೋಕ್ಕಾಗಲ್ಲ, ಯಾಕೆ ಅರ್ಜೆಂಟ್ ಮಾಡ್ತಾಯಿದ್ದೀವಿ, ಯಾಕೆ ಪುಷ್ ಮಾಡ್ತಾಯಿದ್ದೀವಿ ಅಂತ. ಅದಾದಮೇಲೆ ಒಂದು ಸ್ಟ್ರೆಚ್ಚಲ್ಲಿ 30 ಡೇಸಲ್ಲಿ almost 90%, 80% of the film shoot ಮುಗಿಸ್ಬಿಟ್ಟಿದ್ವಿ ನಾವು. ಒಂದೇ ಸ್ಟ್ರೆಚ್ಚಲ್ಲಿ 30 ಡೇಸು ಒಂದೇ ಕಡೆ ಇದ್ದು, ಒಂದೇ ಮನೇಲಿದ್ದು, ಅಲ್ಲೇ ಉಳ್ಕೊಂಡಿದ್ವಿ, ಅಲ್ಲೇ ಶೂಟಿಂಗು ಮಾಡ್ತಿದ್ವಿ. ಸೊ ಒಂದು ಎಸ್ಟೇಟು ಚಿಕ್ಕಮಂಗ್ಳೂರಲ್ಲಿ. ಸೊ ಅಲ್ಲಿ almost 80% of the film ಮುಗಿದೋಯ್ತು. ಇನ್ನೊಂದು 10% ನನ್ನ ಕ್ಯಾರೆಕ್ಟರ್, ನಾನು ಇಲ್ಲದೇ ಇರೋ ಪೋರ್ಷನ್ ಏನಿತ್ತು ಅದನ್ನು ನಾನು ಬಂದಮೇಲೆ ಅವ್ರು ಮಾಡ್ಕೊಂಡಿದ್ರು. So 90% of the film ಮುಗ್ದೋಗಿತ್ತು, ಬರೀ 2 ಸಾಂಗ್ ಮಾತ್ರ ಬಾಕಿ ಇತ್ತು ಶೂಟಿಗೆ. ಸೊ ಆ ಸಾಂಗಿಗೆ ನಾವು ಅರ್ಜೆಂಟ್ ಮಾಡಲಿಲ್ಲ, ನಾನು ಮ್ಯೂಸಿಕ್ಕಿಗೆ ಒಂದಿಷ್ಟು ಟೈಮ್ ತೊಗೊಂಡ್ವಿ. 2 ಸರಿ ಮ್ಯೂಸಿಕ್ ಡೈರೆಕ್ಟರ್ನ ಚೇಂಜು ಕೂಡ ಮಾಡಿದ್ವಿ. ಅಂದರೆ because of ನಮ್ಗೆ ಸ್ಯಾಟಿಸ್ಫೈ ಆಗ್ತಿರಲಿಲ್ಲ, ಡೈರೆಕ್ಟ್ರಿಗೆ ಸ್ಯಾಟಿಸ್ಫೈ ಆಗ್ತಿರಲಿಲ್ಲ. ಸೊ ಇದು ಯಾಕೋ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಲಿರಿಕ್ಸ್ ಬರ್ಸೋಕೆ ತುಂಬ ಟೈಮ್ ತೊಗೊಂಡ್ವಿ. 3-3 ಸರಿ ಲಿರಿಕ್ಸ್ ಚೇಂಜ್ ಮಾಡಿದ್ರು. ಆಮೇಲೆ ಲಾಸ್ಟಿಗೆ ಪ್ರಮೋದ್ ಮರವಂತೆ ಲಿರಿಕ್ಸ್ ಬರೆದ್ರು.
ಓಕೆ, ನಿಮ್ಮ ಒಂದು ಈ ಚಿತ್ರದಲ್ಲಿ ಆ ಒಂದು ಪಾತ್ರ ಬಿಟ್ಟರೆ ಬೇರೆ ಯಾವುದರಲ್ಲಿ ನಿಮ್ಮ ಕಾಂಟ್ರಿಬ್ಯೂಷನ್ ಇತ್ತು?
ಸೊ ಹಾಗಾಗಿ ಸದ್ಯಕ್ಕೆ ಏನಿಲ್ಲ, ಈ ಫಿಲಮಲ್ಲಿ ಬರೀ ಆ್ಯಕ್ಟಿಂಗ್ ಮಾಡಿದ್ದೀನಿ. ನೋ ಪ್ರೊಡಕ್ಷನ್, ನೋ ರೈಟಿಂಗ್, <laughs> ಯಾವುದ್ರಲ್ಲೂ ಇಲ್ಲ. ಈ ಸಿನಿಮಾದಲ್ಲಿ ಬರೀ ಆ್ಯಕ್ಟಿಂಗ್ ಒಂದೇ ಮಾಡಿದ್ದೀನಿ ನಾನು.
ಆ್ಯಂಡ್ ಈ ಚಿತ್ರದಲ್ಲಿ ನಮ್ಮನ್ನು ರೊಮ್ಯಾಂಟಿಕ್ ಆಗಿ ಕೂಡ ನಾವು ನೋಡ್ತಾ ಇದ್ದೀವಿ.
<laughs> ಅದೇ ಟಾಸ್ಕ್ ಇದ್ದಿದ್ದು ನನಗೆ.
ಅಂದರೆ ಇದಕ್ಕೆ ನಿಮ್ಮ ಒಂದು ಫ್ಯಾಮಿಲಿಯಿಂದ ಇರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ ಸರ್ಕಲಿಂದ ಯಾವ ರೀತಿ ರಿಯಾಕ್ಷನ್ಸ್
ಗೊತ್ತಲ್ಲ ನಮ್ಮ ಫ್ರೆಂಡ್ ಸರ್ಕಲ್ ಹೆಂಗಿದೆ ಅಂತ ನಿಮಗೆ, ಕಾಲಿಳಿಯಕ್ಕೆ ಕಾಯ್ತಿರ್ತಾರೆ.
ಕಾಯ್ತಿರ್ತಾರೆ?
ಸೊ ಹಂಗಾಗಿ ಎಲ್ಲರೂ ರೇಗ್ಸಿದ್ರು, ಪ್ರಮೋದನ್ ಈ ತರ ನೋಡ್ತೀವಿ ಅಂತ ಗೊತ್ತೇ ಇರಲಿಲ್ಲ ನಮಗೆ ಅಂತ. So everybody was surprised actually.
Sir, ಅದು ನಿಮಗೆ ಚಾಲೆಂಜಿಂಗ್ ಅಂತ ಅನಿಸ್ತಾ?
ಅಲ್ಲ, ನನ್ಗೆ ಆ್ಯಕ್ಚುಲಿ ಆ ಸಾಂಗ್ ತುಂಬ ಚಾಲೆಂಜಿಂಗ್ ಆಗಿತ್ತು. ಅಂದರೆ ಜನ ಇವಾಗ ನೋಡಿ ಏನು ಬೇಕಾದ್ರೆ ಮೆಚ್ಕೋಬೋದು. ಆ ಟೈಮಲ್ಲಿ ಇವ್ರು ಹೇಳಿದ್ರಲ್ಲ, ಆ್ಯಕ್ಟಿಂಗ್ ಮಾಡ್ಬೇಕಾದ್ರೆ ಸರ್ ಜೊತೆ ನಮ್ಗೆಲ್ರಿಗೂ ಭಯ ಆಗ್ತಿತ್ತು, ನಾವು ನಡಕ್ತಿದ್ವಿ ಅಂತ. ಆ ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ಆ್ಯಕ್ಚುಲಿ ನಾನು ನಡಕ್ತಿದ್ದೆ. ನಾನು ಫುಲ್ ಎದ್ರುಕೊಂಡು ಎದ್ರುಕೊಂಡು, ಇವ್ರು ಫುಲ್ ಪ್ರೋ ಮ್ಯಾಕ್ಸ್ ಥರ ಮಾಡ್ತಾ ಇದಾರೆ ಆರಾಮಾಗಿ ಹಿಂಗೆ ಹಿಂಗೆ. ನಾನು ಒಂದು ನಿಮಿಷ ಒಂದು ನಿಮಿಷ, ಹಾಂ ಹಾಂ ಓಕೆ ಓಕೆ, ಇದು ಚೆನ್ನಾಗಿ ಕಾಣುತ್ತಾ, ಇದು ಮಾಡ್ಬೋದಾ, ಹಿಂಗೆ ಮಾಡ್ಲಾ ಅಂತ. So that was a nice experience for me. ಅಂದರೆ ಏನೋ ಹೇಳ್ತೀವಲ್ಲ, ಹಿಂತಿರುಗಿ ನೋಡಿದಾಗ ಏನೇನು ಮಾಡಿದ್ದೀವಿ ಸಿನಿಮಾದಲ್ಲಿ ಅಂತ ನೋಡಿದಾಗ, ಓಕೆ ಇದೊಂದು ಬಾಕ್ಸ್ ಟಿಕ್ ಆಗಿಲ್ವಲ್ಲ, ರೊಮ್ಯಾಂಟಿಕ್ ಆಗಿರ್ಲಿಲ್ವಲ್ಲ ನಾವೆಲ್ಲೋ ಅಂತ ಅನ್ನಿಸ್ಬಾರ್ದು. ಸೊ ನನಗೂ ನಾನು ನೋಡ್ಕೋಬೇಕಿತ್ತು, ಹೆಂಗೆ ಕಾಣ್ತೀನಿ, how can I present myself ಅನ್ನೋದಿದೆಯಲ್ಲ. ಹೌದು ಹೌದು, ಎಕ್ಸಾಕ್ಟ್ಲಿ. ನಾವು ಪ್ರತಿಯೊಂದು ಆಸ್ಪೆಕ್ಟಲ್ಲೂ ನಮ್ಮನ್ನು ನಾವು ಹೆಂಗೆ ಕಾಣ್ತೀವಿ ಅಂತಲೂ ನೋಡ್ಕೋಬೇಕು, ಹೆಂಗೆ ಮಾಡ್ತೀವಿ ಅಂತಲೂ ಗೊತ್ತಾಗಬೇಕು. ಸೊ ಫ್ಯಾಮಿಲಿ ಆಬ್ವಿಯಸ್ಲಿ ಎಲ್ಲರೂ, ನನ್ನ ತಂದೆ ತಾಯಿ ಎಲ್ಲ ಎಂಥದ್ದು ಎಂತ ಮಾಡಿದ್ಯಾ ಅಂತೆಲ್ಲ ಕೇಳಿದ್ದು ಇದೆ. ಅಟ್ the same time ನನ್ನ wife, yeah, starting when she told, ನಿಮಗೆ ಎಷ್ಟು ಅದ್ಭುತ ಕ್ಯಾರೆಕ್ಟರ್ ಆರ್ಟಿಸ್ಟ್ ನೀವು, ನಿಮ್ಗೆ ಯಾಕೆ ಬೇಕಿತ್ತಿದ್ದು ರೊಮ್ಯಾಂಟಿಕ್ ಸಾಂಗ್ ಎಲ್ಲ ಅಂದಿದ್ದು ಇದೆ. ಅದಾದ್ಮೇಲೆ ಅವಳೇ ಇಲ್ಲ ಟ್ರೈ ಮಾಡಿದ್ರೆ, because she is also an artist, ಅವಳಿಗೆ ಅರ್ಥ ಆಗುತ್ತೆ, ಇಲ್ಲ ಟ್ರೈ ಮಾಡಿದ್ರೆ ಚೆನ್ನಾಗಿದೆ ಸಾಂಗು, ಏನು ಕೆಟ್ಟದಾಗಂತೂ ಕಾಣ್ತಿಲ್ಲ ನೀವು, ಹೆದರ್ಕೋಬೇಡಿ ಅಂತ. ಯಾಕಂದ್ರೆ ನನಗೆ ಅದೊಂದು ಟೆನ್ಷನ್ ಇತ್ತು, ಹೆಂಗೆ ಕಾಣಿಸ್ತೀನಿ ನಾನು, ಕೆಟ್ಟ ಕೆಟ್ಟದಾಗೆಲ್ಲ ಕಾಣಿಸ್ಕೊಂಡ್ಬಿಡ್ತೀನ ಅಂತ. ಸೊ ಆ ಟೆನ್ಷನ್ ಒಂದಿತ್ತು ಅದು.
ಆ್ಯಂಡ್ ನೀವು ಅನ್ಕೊಂಡಾಗೆ ಔಟ್ಪುಟ್ ಬಂತು.
ಯಾ, ಎಕ್ಸಾಕ್ಟ್ಲಿ, ಚೆನ್ನಾಗಿ ಬಂದಿದೆ. ಅಂದರೆ ಇಷ್ಟು ಚೆನ್ನಾಗಿ ಬರುತ್ತೆ ಅಂತಲೂ ನಂಗೆ ಗೊತ್ತಿರಲಿಲ್ಲ. ಇನ್ಫ್ಯಾಕ್ಟ್ ಆ ಸಾಂಗ್ ಮಾಡ್ಬೇಕಾದ್ರೆ ಇಷ್ಟೊಂದು ರೊಮ್ಯಾಂಟಿಕ್ ಆಗಿ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಹುಡುಗರೆಲ್ಲ ರೇಗಿಸ್ತಿದ್ರು. ಇನ್ಫ್ಯಾಕ್ಟ್ ನನ್ನ ಕಾಲೇಜ್ ಫ್ರೆಂಡ್ಸ್ ಎಲ್ಲರೂ ರವಿ ಮಾಮನ್ನೇ ಮೀರ್ಸೋ ಥರದ್ದೆಲ್ಲ ರೊಮ್ಯಾನ್ಸ್ ಮಾಡ್ತಾ ಇದೆಯಾ ನೀನು ಅಂತೆಲ್ಲ. Everybody was texting me and ತುಂಬ ಖುಷಿಯಾಗಿ ಎಲ್ಲರೂ ಶೇರ್ ಮಾಡಿದ್ರು ಕೂಡ ಸಾಂಗ್ನ, ಇನ್ಕ್ಲೂಡಿಂಗ್ ರಿಷಬ್ಬು ಶೇರ್ ಮಾಡ್ದೆ. ನಾನು ಅವ್ನಿಗೆ ಹೆದರ್ಕೊಂಡಿದ್ದೆ, ನಾನು ಅವ್ನಿಗೆ ಕಳಿಸ್ಲೋ ಬೇಡವೋ ಕಳಿಸ್ಲೋ ಬೇಡವೋ ಅಂತ. ನಾನು ಕಳಿಸಿರ್ಲಿಲ್ಲ ಅವ್ನಿಗಿನ್ನ ಸಾಂಗು. ಅವನೇ ಸಾಂಗ್ ರಿಲೀಸ್ ಆಗಿದ್ದು ಗೊತ್ತಾಗಿ ಅವನೇ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ, ನಾನು ಆಮೇಲೆ ನೋಡಿದ್ಮೇಲೆ ಇವನೇನು ಪೋಸ್ಟ್ ಮಾಡ್ಬಿಟ್ಟಿದ್ದಾನೆ, ಇವ್ನಿಗೆ ಯಾರು ಕಳ್ಸಿದ್ರು ಸಾಂಗು ಅಂತ ಫೋನ್ ಮಾಡಿದೆ. ಫೋನ್ ಮಾಡಿದ ತಕ್ಷಣ ಶೆಟ್ರೆ ಸಖತ್ತಾಗಿ ಮಾಡ್ಬಿಟ್ಟಿದ್ದೆ.
ಹೀಗೆ ಎವ್ರಿಬಡಿ ಅಂದ್ರೆ ಎಲ್ಲರೂ ಖುಷಿ ಇದೆ. ಆ್ಯಂಡ್ ಸುಮಾರು ಜನ ಹೇಳ್ತಿರೋದೇನಂದ್ರೆ, ಯಾ ಫಸ್ಟ್ ಟೈಮ್ ನಿಮ್ಮನ್ನ ಈ ಥರ ನೋಡ್ತಿರೋದ್ರಿಂದ ಬೇರೆ ನಿರ್ದೇಶಕರಿಗೂ ಧೈರ್ಯ ಬರುತ್ತೆ, ಶೆಟ್ರ ಹತ್ರ ಈ ಥರದ್ದನ್ನು ಮಾಡಿಸ್ಬೋದು ಗುರು ಅನ್ನೋದು ಬರುತ್ತೆ ಅನ್ನೋದು.
ಬರೀ Pramod Shetty ಅಂದಾಗ ಬರೀ ಕಾಮಿಡಿ ಅಂತಾನೆ ಯೋಚನೆ ಮಾಡ್ತಾರೆ, ಬಟ್ ಅದು ಬಿಟ್ಟು ಅದ್ರ ಆಚೆಗೆ ಮಾಡಿದ್ದೀರಾ.
ಎಸ್,
ಸೊ ಖಂಡಿತ. ಆ್ಯಂಡ್ ಮ್ಯಾಮ್, ನಿಮಗೆ ಅವ್ರ ಒಂದು ಯಾವ ರೀತಿ ಬೋಲ್ಡ್ ಆಗಿದ್ರು ಆ ಒಂದು ಸಾಂಗ್ ಶೂಟ್?
ಅವರೇ ಬೋಲ್ಡ್ ಆಗಿದ್ರು ಜಾಸ್ತಿ, ನಾವು ಬೋಲ್ಡ್ ಆಗ್ಬಿಟ್ಟಿದ್ವಿ.
ಹಂಗೇನಿಲ್ಲ, ಸಾಂಗ್ ಶೂಟಲ್ಲಿ ಇಲ್ಲಿಂದ ಹೋಗಿದ್ದು ಫಸ್ಟ್ ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ನನಗೂ ಭಯ ಇತ್ತು ಫಸ್ಟ್ ಡೇ. ಸ್ವಲ್ಪ ಸಾಂಗ್ ಶೂಟ್ ಇದು ರೊಮ್ಯಾಂಟಿಕ್ ಅಂದರೆ ನಾವು ಇಷ್ಟೊಂದು ಈ ಥರ ಎಲ್ಲ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಾರ್ಮಲ್ ಸೀರೆ ಅದು ಇದು ಹಿಡ್ಕೊಂಡು ಓಡಿಸ್ತಾರೆ, ಈ ಕಡೆಯಿಂದ ಓಡ್ ಬರ್ತಾರೆ, ನೀರೆಲ್ಲ ಇತ್ತಲ್ವ, ಸೊ ಹೆಂಗೋ ವಾಕಿಂಗ್ ಶಾರ್ಟ್ಸ್ ಅದು ಇದು ಇರುತ್ತೆ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ಮಾಡಿದ್ದಕ್ಕೂ ನೋಡಿದ್ದಕ್ಕೂ ತುಂಬ ಚೆನ್ನಾಗಿ ಬಂದಿದೆ ಸಾಂಗ್, ಇಷ್ಟ ಆಯಿತು. ಮನೇಲಿ ಫ್ರೆಂಡ್ಸ್ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಎಲ್ರಿಗೂ ಸರ್ಪ್ರೈಸ್ ಅಂದರೆ ಪ್ರಮೋದ್ ಸರು, ಓ ಸರ್ ಹಿಂಗೆಲ್ಲ ಮಾಡಿಬಿಟ್ಟಿದ್ದಾರೆ, ಸರ್ ಹಿಂಗೆಲ್ಲ ಮಾಡಿಬಿಟ್ಟಿದ್ದಾರೆ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳ್ತಿದ್ರು.
ನಾನು 2 ಟೈಮ್ಸ್ ಝೂಮ್ ಮಾಡಿ ನೋಡಿದೆ ಸರ್, ನೀವೇನಾ ಅಂತ.
ನೀವೇನಾ ಅಂತ. ಆ್ಯಕ್ಚುಲಿ ತುಂಬ ಅಡ್ವಾಂಟೇಜ್ ಏನಾಯ್ತು ಅಂದರೆ, ನಾನು ಲಾಫಿಂಗ್ ಬುದ್ಧ ಶೂಟ್ ಮಾಡ್ಬೇಕಾದ್ರೆ ಪ್ಯಾರಲಲ್ಲಿ ಈ ಸಿನಿಮಾ ಶೂಟ್ ಮಾಡಿದ್ದು. ಸೊ ನಿಮಗೆ ಇದ್ರಲ್ಲಿ ಫಿಸಿಕ್ ನೋಡಿದ್ರು ಹಂಗೆ ಅನ್ಸುತ್ತೆ, ಫುಲ್ ಗುಂಡ್ ಗುಂಡಾಗಿದ್ದೀನಿ. ಲಾಫಿಂಗ್ ಬುದ್ಧ ಟೈಮಲ್ಲಿ ಹೆಂಗಿದ್ದೀನಿ ಹಂಗೆ ಇದ್ದೀನಿ ಫಿಸಿಕ್ ಇದ್ರಲ್ಲಿ.
ಬಟ್ ಸಾಂಗ್ ಶೂಟಲ್ಲಿ ತುಂಬಾ ಸಖತ್ ಕಾಣಿಸ್ತಾ ಇದ್ರು.
ಲಾಫಿಂಗ್ ಬುದ್ಧ ಶೂಟ್ ಮುಗ್ದಿತ್ತು. ಸೊ ಮುಗಿದ್ಮೇಲೆ ನಾನು ನನ್ನ ಡಯಟ್ ಸ್ಟಾರ್ಟ್ ಮಾಡಿದ್ದೆ, ಯಾಕಂದ್ರೆ ನಾನು ಟೂ ಮಚ್ ವೆಯ್ಟ್ ಗೇನ್ ಮಾಡ್ಬಿಟ್ಟಿದ್ದೆ ಆ ಫಿಲಮ್ಗೆ. ಸೊ ನಾನು ಡಯಟ್ ಸ್ಟಾರ್ಟ್ ಮಾಡಿದ್ದೆ. ಆ ಡಯಟ್ ಮಾಡೋ ಪ್ರೋಸೆಸ್ಸಲ್ಲಿ ಈ ಸಾಂಗ್ ಶೂಟಿಂಗ್ ಸ್ಟಾರ್ಟ್ ಆಯಿತು. ಸೊ ಈ ಸಿನಿಮಾಗೂ ನನಗೆ ಆ ಸಾಂಗಿಗೂ ಎನಿವೇ ಅದು ಡ್ರೀಮ್ ಸಾಂಗು. ಸೊ ಡ್ರೀಮಲ್ಲಿ ನೀವು ಹೆಂಗೆ ಬೇಕಾದ್ರೂ ಕಾಣಿಸ್ಕೋಬೋದು ಅನ್ನೋ ಥರ. ಸೊ ಹಂಗಾಗಿ ಅದ್ರಲ್ಲಿ ಸಿಕ್ಕಾಪಟ್ಟೆ ಸ್ಲಿಮ್ ಆಗಿ ಕಾಣಿಸಿದ್ದೀನಿ. ತುಂಬ ಜನ ಹೇಳಿದ್ದು ಅದನ್ನೇ, ನೀನು ಸಣ್ಣ ಆಗ್ಬಿಟ್ಟು ಏನೋ ಫುಲ್ ಸಾಂಗಿಗೋಸ್ಕರ ಎಷ್ಟೊಂದು ಡಯಟ್ ಮಾಡಿದ್ಯಾ ಅಂತ.
ಹಾ.
ಕೆಲವರು ಕೇಳಿದ್ರು, CG ಏನಾರು ಮಾಡಿದಾರ ನಿನ್ನ ಸಣ್ಣ ಮಾಡಕ್ಕೆ ಅಂತ. ನಾನು ಹೇಳಿದೆ, ಅಷ್ಟೆಲ್ಲ ಬಡ್ಜೆಟ್ ಇಲ್ಲ ನಮ್ಮ ಹತ್ರ, CG ಗಿಜಿ ಏನು ಮಾಡಿಲ್ಲ, ನಾನೇ ರಿಯಲ್ ಅದು ಅಂತ.
ನಾನು ಶಾಕ್ ಆಗಿದ್ದೆ. ಟಾಕಿ ಪೋರ್ಷನ್ ಅಲ್ಲಿ ಇದ್ದಾಗ ನೋಡಿದ್ ಸರ್ ಬೇರೆ ಇದ್ರು, ಬಟ್ ಸಾಂಗ್ ಶೂಟಿಗೆ ಬಂದಾಗ ಏರ್ಪೋರ್ಟ್ ಅಲ್ಲಿ ನೋಡ್ಬಿಟ್ಟು ಯಪ್ಪ ಸರ್ ಸಾಂಗ್ಗೋಸ್ಕರ ಇಷ್ಟು ಸಣ್ಣ ಆಗ್ಬಿಟ್ಟಿದ್ದಾರೆ, ನಾನು ದಪ್ಪ ಆಗ್ಬಿಟ್ಟಿದ್ದೀನಿ, ಇವಾಗ ಏನ್ ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿದ್ದೆ ನಾನು.
ಆ್ಯಕ್ಚುಲಿ ಅದರಲ್ಲೂ ಅವರ ಒಂದು ಡೆಡಿಕೇಶನ್ ಕಾಣುತ್ತೆ, ಎದ್ದು ಕಾಣುತ್ತೆ ಅಲ್ವಾ?
ಹಾ, ಖಂಡಿತ.
ಹೌದು ಸರ್, ನಿಜವಾಗ್ಲೂ.